ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಹೇಳಿಕೆ RSS ban ಮಾಡಬೇಕು ಅನ್ನೋ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ ವಿಚಾರ. ಮಲ್ಲಿಕಾರ್ಜುನ ಖರ್ಗೆ ಇಂದು ಉಳಿದು ಬೆಳೆಯಲು RSS ಕಾರಣ. ರಜಾಕರ ಹಾವಳಿ ಸಮಯದಲ್ಲಿ RSS ಏನು ಕೆಲಸ ಮಾಡಿದೆ ಅನ್ನೋದು ನೆನಪಿರಲಿ. ಅವರು ಕರ್ನಾಟಕ ಗೃಹ ಸಚಿವರಾಗಿದ್ದಾಗ RSS ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆಗ ಇದೇ ಖರ್ಗೆ ಅವರು RSS ಹಾಡಿ ಹೊಗಳಿದ್ದರು. ಇಂದು ಈ ರೀತಿ ಹೇಳ್ತಿರೋದು ಹಾಸ್ಯಾಸ್ಪದ ವಿಚಾರ. ಪ್ರಿಯಾಂಕ್ ಖರ್ಗೆ ಮಾತನಾಡಿದಕ್ಕೆ ಯಾರೂ ಸಪೋರ್ಟ್ ಮಾಡಲಿಲ್ಲ. ಹೀಗಾಗಿ ಮಗನ ಸಪೋರ್ಟ್ಗಾಗಿ ತಂದೆ ಬಂದಿದ್ದಾರೆ. RSS ban ಅನ್ನೋದು ಸರ್ಕಾರದ ಹೊಸದಾಳ. ಕಾಂಗ್ರೆಸ್ ಸದ್ಯ ಮನೆಯೊಂದು ಮೂರು ಬಾಗಿಲು ಆಗಿದೆ. ನವೆಂಬರ್ 14ರ ನಂತರ ಭಿನ್ನಮತ ಸ್ಫೋಟವಾಗುವ ಸಾಧ್ಯತೆ ಇದೆ. ಜನರ ಮನಸ್ಸು ಡೈವರ್ಟ್ ಮಾಡೋ ಕೆಲಸ ನಡೆಯುತ್ತಿದೆ. ಧೈರ್ಯವಿದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆ ಘೋಷಣೆ ಮಾಡಲಿ. ಬಿಜೆಪಿ ರೆಬಲ್ ನಾಯಕರ ಸಭೆ ವಿಚಾರ. ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತಿದ್ದೇವೆ. ನಮ್ಮಲ್ಲಿ ರೆಬಲ್ ಇಲ್ಲ, ಒಟ್ಟಾಗಿ ಹೋಗುತ್ತೇವೆ. ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ. ಅವರು ಸುಮ್ಮನೆ ಸೇರ್ತಿರ್ತಾರೆ. ಅದು ಪ್ರತ್ಯೇಕ ಮೀಟಿಂಗ್ ಅಲ್ಲ. ಎಲ್ಲವನ್ನೂ ನಿಭಾಯಿಸುವಲ್ಲಿ ನಮ್ಮ ಹೈಕಮಾಂಡ್ ಸಶಕ್ತವಾಗಿದೆ.
ಜಗತ್ತಿನಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಇಡೀ ದೇಶಾದ್ಯಂತ ಕರ್ನಾಟಕ ಒಂದು ಒಳ್ಳೆಯ ರಾಜ್ಯವಾಗಿ ಬೆಳವಣಿಗೆ ಆಗುವಂಥ ನಿಟ್ಟಿನಲ್ಲಿ, GDPಯಲ್ಲಿ ಬೆಳವಣಿಗೆ ಹೊಂದುವಂಥ ನಿಟ್ಟಿನಲ್ಲಿ ಮತ್ತು ಇವತ್ತು IT BT ಸೆಕ್ಟರ್ನಲ್ಲಿ ಇಡೀ ಜಗತ್ತಿಗೆ ಕರ್ನಾಟಕ ಒಂದು ಮಾರ್ಗದರ್ಶನ ಮಾಡತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೇವೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಎಲ್ಲರಿಗೂ ತಿಳಿಸ್ತಾ ಇದ್ದೇನೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತು ಹೇಳಿದಾರೆ, ಹಾಳಾಗ್ಲಿಕ್ಕೆ RSS ಪ್ರಮುಖ ಕಾರಣ, ಈಗ RSS ban ಮಾಡ್ಬೇಕಂತ ಒಂದು ಮಾತು ಹೇಳಿದಾರೆ.
ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರು ಕರ್ನಾಟಕ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಾನು ಅವ್ರು ನೆನಪು ಮಾಡಿಕೊಡೋಕೆ ಇಚ್ಛೆಪಡ್ತೇನೆ. ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ RSS ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಾಗ ತಾವೇ ಸ್ವತಃ ಈ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದು ಅದನ್ನು ಹಾಡಿ ಹೊಗಳಿರ್ತಕ್ಕಂಥವ್ರು ಯಾರಂದ್ರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನ್ನುವಂಥದ್ದನ್ನು ನೆನಪಾರಬಾರ್ದು. ಅವತ್ತು ಭಾಳ ಒಳ್ಳೆಯ ರೀತಿಯಾದಂಥ ಕೆಲಸ ನಡೀತಾ ಇದೆ ಸಂಘದ ಕಡೆಯಿಂದ, ಅನೇಕ ಸೇವಾ ಕಾರ್ಯಗಳೇ ನಡೀತಾವೆ ಸಂಘದ ಕಡೆಯಿಂದ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಇವತ್ತು ಈ ರೀತಿ ಹೇಳ್ತಾ ಇದ್ದೆ ಅಂತ ನೋಡಿದ್ರೆ ಭಾಳ ಹಾಸ್ಯಾಸ್ಪದ ಆಗಿರ್ತಕ್ಕಂಥ ಸಂಗತಿ ಅನ್ಸುತ್ತೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹುಶಃ ಏನು ಅನ್ಸಿದೆ ಅಂತಂದ್ರೆ, ಪ್ರಿಯಾಂಕಾ ಖರ್ಗೆ ಅವರು ಈ RSS ಬಗ್ಗೆ ಮಾತಾಡಿದ ಮೇಲೆ ಕರ್ನಾಟಕದಲ್ಲಿರ್ತಕ್ಕಂಥ ಯಾವೊಬ್ಬ ಸಚಿವರಾಗಲಿ, ಮಂತ್ರಿಗಳಾಗಲಿ, ಶಾಸಕರಾಗಲಿ ಯಾರೂ ಸಪೋರ್ಟ್ ಮಾಡಲಿಲ್ಲ. ಇವತ್ತು ಭಾಳ ದುರ್ದೈವದ ಸಂಗತಿ ಕಾಂಗ್ರೆಸ್ ಅಂತಂದ್ರೆ ಸ್ವತಃ ಅವರ ತಂದೆಯವರೇ ಮಗನ್ನ ಸಪೋರ್ಟ್ ಮಾಡ್ತಕ್ಕಂಥ ದುರ್ದೈವದ ಸಂಗತಿ ಒದಗಿ ಬಂದಿರೋದು ಭಾಳ ದುರದೃಷ್ಟಕರ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ತಾವು ಅರ್ಥ ಮಾಡ್ಕೊರಿ. ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ರಜಾಕರ್ ಹಾವಳಿ ಇದ್ದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕೆಲಸ ಮಾಡೈತೆ ಅನ್ನುವಂಥದ್ದನ್ನು ತಾವು ನೆನಪು ಮಾಡ್ಕೋಬೇಕು. ಇವತ್ತು ತಾವೇನಾರ ಅಲ್ಲಿ ಉಳಿದು ಬೆಳೆದಿರೋದಕ್ಕೆ ಕಾರಣ ಅಂತಂದ್ರೆ ಅದು RSS ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು.
ಇದು ಹೊರಗೆ
ಆಯ್ತು.
ಆಯ್ತ್ರಿ ಸರ್. ಈಗ ಪ್ರಿಯಾಂಕ್ ಖರ್ಗೆ ಏನ್ ಹೇಳ್ತಾರಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಶಾಸಕರಿಗೆ ಎಲ್ಲಾ ಶಾಸಕರು ಹೋಲಿಸಿದ್ರೆ ನನ್ನನ್ನೇ ಬಿಜೆಪಿ ಅವರು ಟಾರ್ಗೆಟ್ ಮಾಡ್ತಾರೆ ಯಾಕೆ?
ನೋಡ್ರಿ, ಬಿಜೆಪಿಗೆ ಟಾರ್ಗೆಟ್ ಮಾಡಕ್ಕೆ ಏನೂ ಅವಶ್ಯಕತೆ ಇಲ್ಲ. ಇವತ್ತು ಕಾಂಗ್ರೆಸ್ಸು ತನ್ನ ವೈಫಲ್ಯವನ್ನು ಮುಚ್ಚಿಡ್ಲಿಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ದಾಳಗಳನ್ನು ಉಳಿಸುವಂಥ ಪ್ರಯತ್ನ ಮಾಡುತ್ತೆ. ಇವತ್ತು RSS ban ಅನ್ನೋದು ಕೂಡ ಕೇವಲ ಖರ್ಗೆ ಅವರ ಕಡೆಯಿಂದ ಇದೊಂದು ಒಂದು ಹೊಸ ದಾಳ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಇವತ್ತು ಗುಂಡಿ ಮುಚ್ಚಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ದುಸ್ಥಿತಿಗೆ ಬಂದಿದೆ. ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ನಡೀತಾ ಇಲ್ಲ. ಎಲ್ಲವೂ ಕೂಡ ತಟಸ್ಥ ಆಗಿರ್ತಕ್ಕಂಥ ನೀತಿ. ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ರೀತಿಯಾಗಿರ್ತಕ್ಕಂಥ ಭಿನ್ನಮತ ಇವತ್ತು ಹೊರಗಡೆ ಬರ್ತಾ ಇದೆ. ಬಹುಶಃ ಇವತ್ತು 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಆದಮೇಲೆ 14ನೇ ತಾರೀಕಿಂದ ಅದಕ್ಕೆ ಚಾಲನೆ ಸಿಗ್ತೈತೆ ಅಂತಕ್ಕಂಥ ನನಗಿರ್ತಕ್ಕಂಥ ಆಂತರಿಕ ವಿಷಯಗಳಿಂದ ತಿಳಿದು ಬಂದಿರತಕ್ಕಂಥ ಸಂಗತಿಗಳು. ಹೀಗಾಗಿ ಅವನ್ನೆಲ್ಲವನ್ನು ಮುಚ್ಕೊಳಕ್ಕೆ ಏನು ಮಾಡಬೇಕು? ಒಂದ್ಸಲ ಹುಲಿ ಉಗುರ ತೊಗೊಂಬರ್ತಾರ, ಒಂದ್ಸಲ RSS ban ಅಂತ ತೊಗೊಂಬರ್ತಾರ, ಇನ್ನೊಂದ್ಸಲ ಹತ್ತಾರು ಈ ರೀತಿ ಬೇಡದಾಗಿರ್ತಕ್ಕಂಥ ವಿಷಯಗಳನ್ನು ತೊಗೊಂಡ್ಬಂದು ಜನರ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಆಗ್ತಾ ಇದೆ. ಆದ್ರೆ ಜನ, ಕರ್ನಾಟಕದ ಜನತೆ 7 ಕೋಟಿ ಜನ ಭಾಳ ಶಾಣ್ಯರಿದ್ದಾರೆ. ನೀವು ಎಷ್ಟೇ ಜನರ ಮನಸ್ಸನ್ನ ಅವ್ರನ್ನ ಡೈವರ್ಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಜನರಿಗೆ ನಿಜವಾದಂಥ ನೈತಿಕವಾಗಿರ್ತಕ್ಕಂಥ ಸಂಗತಿಗಳು ಗೊತ್ತಿದ್ದಾವ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಒಂದು ಗುಂಡಿ ಮುಚ್ಚಲಕ್ಕೆ ಆಗ್ಲಾರ್ದಂಥ ಸರ್ಕಾರ ನಾವು ತೊಗೊಂಬಂದೇವೆ ಅನ್ನತಕ್ಕಂಥ ಮಾನಸಿಕ ಯಾತನೆಯಲ್ಲಿ ರಾಜ್ಯದ ಜನತೆ ಇದ್ದಾರ. ಇವ್ರು ಏನೇ ಹೇಳಿದ್ರು ಕೂಡ ಜನರು ಬಹಳ ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಂತಾರ. ಮುಂಬರ್ತಕ್ಕಂಥ ಸ್ವಲ್ಪ ಅವ್ರಿಗೆ ಧೈರ್ಯ ಇದ್ರೆ ಲೋಕಲ್ ಬಾಡಿ ಎಲೆಕ್ಷನ್ ಅನ್ನ ತಗೊಂಡು ಬೇಗ ಘೋಷಣೆ ಮಾಡಲಿ, ಅವಾಗ ಗೊತ್ತಾಗೈತಿ ಇವ್ರದ್ದು ಏನು ಬಂಡವಾಳ ಐತೆ ಅನ್ನುವಂಥದ್ದನ್ನು.
ಸರ್, ಈಗ ನವೆಂಬರ್ 21ಕ್ಕೆ DKಶಿ CM ಆಗ್ತಾರ ಅನ್ನೋ ಚರ್ಚೆ ಜೋರಾಗಿತ್ರಿ. ಇದಕ್ಕ CM ಕೂಡ ಸಿಕ್ಕಾಪಟ್ಟೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ನೋಡಿ, ನಿನ್ನೆ ನೀವೆಲ್ಲ ಮಾಧ್ಯಮರು ಅವ್ರಿಗೆ ಕೇಳಿದಾಗ ಮುಖ್ಯಮಂತ್ರಿಗಳು ಬಹಳ ಗರಂ ಆಗಿ ಯಾರಪ್ಪ ನಿನಗ್ಯಾರು ಹೇಳ್ಯಾರ ಅನ್ನುವಂಥ ಮಾತನ್ನು ಅವ್ರು ಹೇಳಿದಾರ. ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ, ನಾವ್ಯಾರು ಅದ್ರಾಗ ಹಸ್ತಕ್ಷೇಪ ಮಾಡುವಂಥ ಅವಶ್ಯಕತೆ ಇಲ್ಲ. ಅವ್ರದ್ದೇ ಹೈಕಮಾಂಡ್ ಐತಿ, ಅವ್ರ ನಿರ್ಧಾರ ತೆಗೆದುಕೊಳ್ತಾರ. ಆದರೆ ಇವತ್ತಿನ ಸಂಗತಿಗಳೇ ನೋಡಿದಾಗ, ತಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಸಂಗತಿಗಳು ನೋಡಿದಾಗ ಕರ್ನಾಟಕದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಮನೆಯೊಂದು ಮೂರು ಬಾಗಿಲು ಅನ್ನತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗಿದೆ. ಒಂದ್ ಕಡೆ ಸಿದ್ದರಾಮಯ್ಯ ಅವ್ರ ಬಣ, ಇನ್ನೊಂದ್ ಕಡೆ DK Shivakumar ಬಣ, ಮೂರನೇದು ಸತೀಶ್ ಜಾರಕಿಹೊಳಿ ಅವರ ಬಣವಾಗಿ ಇವತ್ತು ಹೊರಗೆ ಹೊಮ್ಮುವಂಥದ್ದಾಗಿದೆ. ಹೀಗಾಗಿ ನನಗೆ ವಿಶ್ವಾಸ ಇರ್ತಕ್ಕಂಥ ಮತ್ತು ಕಾಂಗ್ರೆಸ್ಸಿನ ಬಲ್ಲ ಮೂಲಗಳಿಂದ ನೀವು ಬರೀತಿರಲ್ಲ ಹಂಗೆ ನನಗೆ ಬಲ್ಲ ಮೂಲಗಳಿಂದ ನೋಡಿದ್ರೆ ನವೆಂಬರ್ 14ರ ನಂತರ ಬಹಳ ದೊಡ್ಡ ಹಲ್ಚಲ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಾಧ್ಯ ಆಗುತ್ತೆ.
ಅಲ್ಲ, ಈಗ ಕಾಂಗ್ರೆಸ್ ನಲ್ಲಿ ಸಾಕಷ್ಟಾಗಿದೆ. ಇನ್ ಬಿಜೆಪಿಯ ರೆಬಲ್ ನಾಯಕರು ಕೂಡ ಒಂದು ಪ್ರತ್ಯೇಕ ಸಭೆಗಳನ್ನ ಮಾಡ್ತಾರೆ. ನಿಮ್ಮಲ್ಲಿ ಏನ್ ಕ್ರಾಂತಿ ಆಗ್ತದೆ?
ನೋಡಿ, ಭಾರತೀಯ ಜನತಾ ಪಾರ್ಟಿ ಇವತ್ತು ಜನ ನಮಗೆ ವಿರೋಧ ಪಕ್ಷವಾಗಿ ನೀವು ಮುನ್ನಡೆಸ್ಬೇಕಂತಕ್ಕಂಥ ಆದೇಶವನ್ನು ಕರ್ನಾಟಕ ರಾಜ್ಯದ ಜನ ಕೊಟ್ಟರ. ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟಗಳನ್ನು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಐತಿ. ಸರ್ಕಾರದ ಲೋಪದೋಷಗಳನ್ನು ಎತ್ತಿ ತೋರಿಸುವಂಥದ್ದು ನಮ್ಮ ಕಡೆ ಐತಿ. ಆ ಎಲ್ಲ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಒಂದಾಗಿ ಮಾಡುವಂಥ ಕೆಲಸ ಮಾಡ್ತಾ ಇದೆ. ನಮಗೆ ಯಾಕಂದ್ರೆ ರೆಬೆಲ್ ಅನ್ನುವಂಥದ್ದೇನೇ ಇಲ್ಲ, ನಾವೇನು ಮುಖ್ಯಮಂತ್ರಿ ಆಗುವ ಅವಶ್ಯಕತೆ ಇಲ್ಲ ಈಗ. ಹೀಗಾಗಿ ಅವರ ಮಾಡಲಿ, ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಒಂದಾಗಿ ಹೋಗುತ್ತೆ. ನಮ್ಮ ದೇಶದ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡು ಬಹಳ ಸುವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗುವಂತಾಗುತ್ತೆ. ಯಾವುದೇ ರೀತಿಯಾದಂಥ ಭಿನ್ನ ಮತ ಭಿನ್ನ ಮಟ್ಟ ಚಟುವಟಿಕೆಗಳು ಇಲ್ಲ.
ಅಲ್ಲ,
Bharatiya Janata Party party with difference ಅಂತ ಹೇಳ್ತೇವೆ. ನಾವು ಎಲ್ಲರ ವಿಷಯಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಈಗ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲ.
ಕುಮಾರ್ ಬಂಗಾರಪ್ಪರ ಮನೆಯಲ್ಲಿ ಮತ್ತೆ.
ಪ್ರತ್ಯೇಕ ಮೀಟಿಂಗ್ ಮಾಡಿದ್ದಾರೆ ನಿನ್ನೆ.
ನೋಡಿ, ಪ್ರತ್ಯೇಕ ಮೀಟಿಂಗ್ ಅವ್ರವ್ರು ಸೇರ್ತಿರ್ತಾರ. ಈಗ ನಾವು ಹುಬ್ಬಳ್ಳಿಯಾಗ ನಾನು, ಪ್ರಹ್ಲಾದ್ ಜೋಶಿ, ಅರವಿಂದ್ ಬೆಲ್ಲರ್ ಸೇರಿದ ಪ್ರತ್ಯೇಕ ಮೀಟಿಂಗ್ ಅಂದ್ರೆ ಹೆಂಗಾಗುತ್ತೆ? ಸಾಧ್ಯ ಇಲ್ಲ. ಅದು ಒಂದು ಪಾರ್ಟಿ. ಈಗ ಪ್ರಹ್ಲಾದ್ ಜೋಶಿ ಅವ್ರು ಕರೆದ್ರೆ ಅವ್ರ ಮನ್ಯಾಗ ನಾನು ಕುಂದಿರ್ತೀನಿ, ಅರವಿಂದ್ ಕುಂದಿರ್ತಾರ, ಶಂಕರ್ ಪಾಟೀಲು ಬರ್ತಾರ, ಎಲ್ಲರೂ ಬರ್ತಾರ. ಅದಕ್ಕೆ ಮೀಟಿಂಗ್ ಅಂತ ಹೇಳಕ್ ಆಗಲ್ಲ. ಅವ್ರೆಲ್ಲರೂ ಒಟ್ಟಾಗಿ ಒಂದಾಗಿ ಮಾಡುವಂಥ ಕೆಲಸ ಆಗತ್ತೆ.
ಸರ್, ಈಗ DCM ಸ್ಥಾನ ಖಾಲಿ ಇಲ್ಲ, ಆದ್ರೂ ಕೂಡ ಸಚಿವರು ಈಗಾಗಲೇ DCM ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅದೇನೆ ಅನ್ನೋ ಮಾತನ್ನ ಹೇಳಾಕತ್ತಾರೆ.
ಈಗ ಅವ್ರ ಹೇಳಿಕೆಯಿಂದ ಒಂದಂಕರ ಸ್ಪಷ್ಟ ಆಗುತ್ತೆ, ಮುಖ್ಯಮಂತ್ರಿಗೆ ಗಾದಿ ಚೇಂಜ್ ಆಗುವಂಥ ಪ್ರಯತ್ನ ಐತೆ ಅನ್ನೋಂಥದ್ದು ಅವ್ರ ಹೇಳಿಕೆಯಿಂದ ಆಗುತ್ತೆ. ಯಾಕಂದ್ರೆ DCM ಕಡೆ ನಾವು ಹೋಲ್ತೀವಿ ಅಂತಂದ್ರೆ ಮುಖ್ಯಮಂತ್ರಿಗೆ ಗಾದಿ ಸ್ಥಾನ ಪಲ್ಲಟ ಆಗ್ತಿರ್ಬೋದು. ಹೀಗಾಗಿ ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಹೇಳಿರ್ಬೋದು.
DK Shivakumar CM ಆಗ್ತಾರ.
ಅದು ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥ ತೀರ್ಮಾನ. DK Shivakumar ಅವ್ರು ಮಾಡ್ತಾರೋ, ಯಾರು ಮಾಡ್ತಾರೋ, ಎಂತ ಮಾಡ್ತಾರೋ ನನಗಂಕರ್ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಪಾರ್ಟಿ ಆಂತರಿಕ ವಿಚಾರ ಅಂತ ನಾನು ಆಗಲೇ ಹೇಳಿದ್ದೇನೆ. ಆದರೆ ಬದಲಾವಣೆ ಮಾತ್ರ ನಿಶ್ಚಿತ. ಸರ್, ಧನ್ಯವಾದಗಳು.
ಅವ್ರ ಬದಲಾವಣೆ ಮತ್ತೆ.